ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇವತ್ತು ಆ್ಯಸ್ ಯೂಶುವಲ್ ರೂಟೀನ್, ಬಟ್ ರಂಗೋಲಿ ಮಾತ್ರ ಲೇಟ್ ರೀ. ಎದ್ದೇಳೋದು ಐದು ಗಂಟೆ, ರಂಗೋಲಿ ಲೇಟಾಗಿಯೇ ಹಾಕಿದ್ದು. ಯಾಕಂದ್ರೆ ಥಂಡಿ ಅಂತೂ ಭಾಳ ಅಂದ್ರೆ ಭಾಳ ಅದ ರೀ ನಮ್ಮ ಕಡೆ. ಅದಕ್ಕೆ ಮನೆ ಒಳಗಿನ ಕೆಲಸನೇ ಎಲ್ಲ ಮುಗಿಸ್ಕೊಂಡು ಆಮೇಲೆ ರಂಗೋಲಿ ಹಾಕಿನಿ ನೋಡ್ರಿ. ಹಾಗಾಗಿ ಬೆಳಕಾಗ್ಬಿಟ್ಟದ. ಡೈಲಿ ನೀವು ರಂಗೋಲಿ ಸ್ವಲ್ಪ ಕತ್ತಲೆ ಇದ್ದಾಗ ಮತ್ತು ಚಿಲಿಪಿಲಿ ಪಕ್ಷಿಗಳ ನಾದ, ಅದರ ಜೊತೆಗೆ ರಂಗೋಲಿಯನ್ನು ನೋಡ್ತಿದ್ರಿ. ಇವತ್ತು ಬೆಳಕಿನಲ್ಲಿ ರಂಗೋಲಿ ನೋಡ್ಲಿಕತ್ತೀರಿ. ಇರಲಿ, ಇದನ್ನೂ ಒಂದು ಟೈಪು ಹಿಂಗೂ ಬೇಕಾಗ್ತದ, ಹೌದಿಲ್ರಿ? ಎಲ್ಲ ಟೈಪು ಇರಬೇಕು. ಹಂಗೆ ಒಂದೊಂದು ಸರಿ ಒಂದೊಂದು ಕಾಲದಲ್ಲಿ ಒಂದೊಂದು ಟೈಪು. ಒಮ್ಮೊಮ್ಮೆ ಮಳೆಗಾಲದೊಳಗೆ ರಂಗೋಲಿನೇ ಇರಂಗಿಲ್ಲ, ಬರೀ ಹೊಸ್ತಿಲ ರಂಗೋಲಿ ಅಷ್ಟೇ ಇರ್ತದೆ. ಯಾಕಂದ್ರೆ ಮಳೆ ಮುಂಜಾನೆ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆಗಿಬಿಟ್ಟಿರ್ತದೆ. ಹಂಗೆ ಒಂದೊಂದು ಸಮಯಕ್ಕೆ ಒಂದೊಂದು ಥರ ಇರ್ತದೆ. ಸಮಯಕ್ಕೆ ತಕ್ಕ ಹಾಗೆ ನಾವು ನೀವುಗಳೆಲ್ಲ ಅಂದ್ರೆ ಸಮಯದ ಗೊಂಬೆಗಳಿದ್ದಂತೆ, ಹೌದಿಲ್ರಿ? ಹಾಗೆ ಈಗ ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನ ಸ್ಟಾರ್ಟ್ ಮಾಡೋಣ್ರಿ. ಕನ್ನಡಿ ಸ್ವಚ್ಛವಾಗಿದ್ದರೆ ಅದರ ಪ್ರತಿಬಿಂಬ ಸುಂದರವಾಗಿ ಕಾಣುತ್ತದೆ. ಕನ್ನಡಿ ಸ್ವಚ್ಛವಾಗಿದ್ದರೆ ಅದರ ಪ್ರತಿಬಿಂಬ ಸುಂದರವಾಗಿ ಕಾಣುತ್ತದೆ. ಹಾಗೆಯೇ ಮನಸ್ಸು ಸ್ವಚ್ಛವಾಗಿದ್ದರೆ ಇಡೀ ಜಗತ್ತೇ ಸುಂದರವಾಗಿ ಕಾಣುತ್ತದೆ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ವಿರಮಿಸಬೇಕು ಆಗಾಗ ಬದುಕಿನ ಜಂಜಾಟದಲ್ಲಿ, ಆದರೆ ವಿರಮಿಸುವುದೇ ಬದುಕಾಗಬಾರದು. ಸೋಮಾರಿತನದ ಹುಚ್ಚಾಟದಲ್ಲಿ ಮನಸ್ಸಿಟ್ಟು ಮಾಡಿದ ಕೆಲಸ, ಕಷ್ಟಪಟ್ಟು ದುಡಿದ ಹಣ, ಹಲವರೊಂದಿಗೆ ಹಂಚಿ ತಿನ್ನುವ ಗುಣ, ಭಕ್ತಿಯಿಂದ ಮಾಡುವ ದೇವರ ಆರಾಧನೆ, ಇವೆಲ್ಲ ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಎಷ್ಟು ಅರ್ಥಪೂರ್ಣ ಅದಲ್ರಿ ನೋಡ್ರಿ. ಇಲ್ಲಿ ವಿರಮಿಸಬೇಕು ಅಂದ್ರೆ ವಿಶ್ರಾಂತಿ, ವಿಶ್ರಾಂತಿ ಪಡಿಬೇಕು. ವಿಶ್ರಾಂತಿನೂ ಬಹಳ ಇಂಪಾರ್ಟೆಂಟು. ಆದ್ರೆ ಅತಿಯಾದ ವಿಶ್ರಾಂತಿ ಸೋಮಾರಿತನಾನೇ ಆಗಿ ಮೈ ಮೈ ತುಂಬ ಸೋಮಾರಿತನ ಆಗಬಾರ್ದು. ಹಂಗೆ ಅಂದ್ರೆ ಯಾವಾಗಲೂ ಒಂದು ಏಜ್ ಒಳಗೆ ಒಂದೊಂದು ಟೈಪು. ಒಂದು ದುಡಿದು ತಿನ್ನುವ ಏಜ್ನಲ್ಲಿ ನಾವು ಎಷ್ಟು ಕೆಲಸ ಮಾಡಿದರೂ ಹೈರಾಣ ಅನ್ನಿಸ್ತಿರಂಗಿಲ್ಲ, ಟಯರ್ಡ್ನೆಸ್ ಅನ್ನಿಸ್ತಿರಂಗಿಲ್ಲ. ಆ ಏಜಲ್ಲೇ ನಾವು ಕುತ್ಕೊಂಡು ತಿನ್ಲಿಕ್ಕತ್ರ ಮುಂದೇನು ಅನ್ನೋ ಹಂಗೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ವಿಶ್ರಾಂತಿ ಇರಬೇಕು. ಅತಿಯಾದ ವಿಶ್ರಾಂತಿ ಒಳ್ಳೆಯದಲ್ಲ ನೋಡ್ರಿ. ಮನಸ್ಸಿಟ್ಟು ಮಾಡಿದ ಕೆಲಸ, ಕಷ್ಟಪಟ್ಟು ದುಡಿದ ಹಣ, ಹಲವರೊಂದಿಗೆ ಹಂಚಿ ತಿನ್ನುವ ಗುಣ, ಭಕ್ತಿಯಿಂದ ಮಾಡುವ ದೇವರ ಆರಾಧನೆ, ಇವೆಲ್ಲ ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಎಷ್ಟು ಖರೇನೇ ರೀ, ಇವ್ಯಾವು ಸುಳ್ಳ ಅಲ್ಲ. ಎಲ್ಲ ಲೈನು ಏನವಲ್ಲ ಅಷ್ಟು ಅರ್ಥಪೂರ್ಣವಾದದ್ದು. ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಸಿಂಪಲ್ ಆದ ಅಡಿಗೆ ಇವತ್ತೇನು ಮಾಡಿದ್ದೆ ಅದನ್ನೇ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ.
ಅಡುಗೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಎಲ್ಲ ಚೆಂದಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡೇ ಸ್ಟಾರ್ಟ್ ಮಾಡೋದು. ನೋಡ್ರಿ, ಪಲ್ಯ ಯಾವ್ದಂತೀರೇನ್ರಿ? ಈ ಪಲ್ಯ ಕಡ್ಲಿ ಪಲ್ಯ ಅಂತಂತಾರೆ. ಕಡಲೆ ತಿಂತೀವಲ್ರಿ, ಅದು ಪಲ್ಯ. ಇದನ್ನು ನಮ್ಮ ಸ್ಕೂಲ್ನ್ಯಾಗ ಮೇಡಮ್ಮು ಅವ್ರ ಅತ್ತೆಯವ್ರು ತಂದು ಕೊಟ್ಟಾರಂತ ಹೇಳಿ ನನಗೊಂದಿಷ್ಟು ತಂದು ಕೊಟ್ಟಿದ್ರು. ಎಲ್ಲ ಕ್ಲೀನ್ ಮಾಡೇ ಕೊಟ್ಟಾರ್ರಿ. ಆದ್ರೆ ನಾನೇ ಎರಡು ದಿವಸ ಇಟ್ಟೆ, ಅವ್ರು ತಂದಾಗ ಇನ್ನೂ ಫ್ರೆಶ್ ಇತ್ತು, ನನಗೆ ಮಾಡ್ಲಿಕ್ಕಾಗಿದ್ದಿಲ್ಲ. ಹಾಗಾಗಿ ಆ ಪಲ್ಯ ಎಲ್ಲ ಆರಿಸಿ ರೆಡಿ ಮಾಡೇ ಕೊಟ್ಟಾರ್ರಿ ಅವರು. ಯಾವುದು ಕೆಮಿಕಲ್ ಇಲ್ಲ ಏನಿಲ್ಲ, ಅವ್ರ ಹೊಲದೊಳಗಿಂದೆ ಅಂಥೇಳಿ. ಅದಕ್ಕೆ ನಾನು ಅಂಥವೆಲ್ಲ ಇಷ್ಟಪಡ್ತೀನಿ ಅಂತ ತಿಳ್ಕೊಂಡು ತೊಗೊಂಡು ಬಂದು ಕೊಟ್ಟಾರ. ಅದನ್ನು ನಾ ಏನು ಮಾಡಿದೆ, ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ ಇಂಗಿನ ಬದಲಾಗಿ ಬೆಳ್ಳುಳ್ಳಿ ಹಾಕೀನಿ ನೋಡ್ರಿ. ಮತ್ತು ಅಷ್ಟೇ ಅದರೊಳಗೆ ಹಾಕಿ ಒಗ್ಗರಣೆ ಒಳಗೆ ಪಲ್ಯ ಹಾಕಿದೆ, ಕಡ್ಲಿ ಪಲ್ಯ. ಅದೇನು ಅರಶಿನೇ ತೊಗೊಂಡು ಬಂದುಬಿಟ್ಟಿದ್ರು ಅವ್ರು ಆಲ್ರೆಡಿ. ಅದನ್ನು ಒಂದು ಚೂರು ನೋಡಿ ನಾನು ಮತ್ತೆ ಒಂದು ಸರಿ ತೊಳ್ಕೊಂಡು ತೊಳೆದು ಅದನ್ನು ಒಗ್ಗರಣೆ ಹಾಕೀನಿ. ಅದರ ಒಳಗೇನದ ಹೆಸರು ಬೇಳೆ, ಒಂದು ತಾಸು ಹೆಸರು ಬೇಳೆ ನೆನೆ ಇಟ್ಟಿದ್ದು ನಾನು, ಅದೇ ಹೆಸರು ಬೇಳೆ ಇದ್ರೊಳಗೆ ಹಾಕ್ತೀನಿ. ಖರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ ಇದು ಪಲ್ಯ. ನಾವು ತರೋದು ಕಡಿಮೆ ಕಡಿಮೆ ಅಂದ್ರೆ ಮಾರ್ಕೆಟಿಗೆ ಹೋದಾಗ ತಂದೇ ಇಲ್ಲ. ಮುದ್ದೆ ಪಲ್ಯ ಒಂದು ಬೆಸ್ಟ್ ಆಗ್ತದೆ. ಹಂಗೇನ್ರ ಸಿಕ್ತು ಅಂದ್ರೆ ಮುದ್ದೆ ಪಲ್ಯ ಒಂದು ಮಾಡಿ ತೋರಿಸ್ತೀನಿ ರೀ. ಭಾಳ ಟೇಸ್ಟ್ ಆಗ್ತದೆ ಕಡ್ಲಿ ಪಲ್ಯ. ಎಲ್ಲರೂ ಸಿಕ್ಕರು ನೀವು ತಗೋರಿ. ಇದು ಹೆಚ್ಚಾಗಿ ಹಳ್ಳಿಯವ್ರ ಹತ್ರ ಇರ್ತದೆ ರೀ. ಸಂತಿ ಅಂತ ಏನು ಕರಿತೀವಿ ಅಲ್ಲಿ ಬಂದಿರ್ತದೆ, ಮಾರ್ಕೆಟ್ ಒಳಗೆ ಇರಂಗಿಲ್ಲ. ಮತ್ತು ಬಹಳ ಮಂದಿ ಈ ಬರ್ಷನ್ ಲಿಂಕ್ ಕೇಳಲಿಕತ್ತಿದ್ರಿ. ಇದು ಆನ್ಲೈನ್ಯಾಗ ತರಿಸಿದ್ದ ಅಲ್ರಿ, ಇದು ಏನದ ನಮ್ಮ ಬಿಜಾಪುರ್ನಾಗೆ ತೊಗೊಂಡಿದ್ದದ. ಇದೇನು ಆನ್ಲೈನ್ಯಾಗ ಇತ್ತಂದ್ರೆ ನಾನು ಲಿಂಕ್ ಶೇರ್ ಮಾಡ್ತಿದ್ದೆ. ಭಾಳ ಮಂದಿ ಒಂದು ಎರಡು ಕಮೆಂಟ್ಸ್ ಬಂದಿದ್ದು. ಈಗೇನದ ಪಲ್ಯ ಚೆಂದಾಗಿ ಎಣ್ಣೆ ಒಳಗೆ ತಾಳಿಸ್ಕೊಂಡು ಅದು ಎಲ್ಲ ಏಕ್ ಮಾಡಿ ಅಂದ್ರೆ ಇಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟೆ. ಒಂದು ಎರಡು ನಿಮಿಷ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಹಾಕಿ ಇಟ್ಬಿಡ್ತೀನಿ. ಹಸಿ ಮೆಣಸಿನ್ಕಾಯಿ ಕುಟ್ಟಿ ಹಾಕಿದ್ರೂ ನಡೀತದೆ. ಇವತ್ತು ಭಕ್ರಿ ಹಿಟ್ಟ ಹಾಕ್ಕೊಂಡೀನಿ. ನಿನ್ನಿಗತೆ ಗದ್ದಲ ಏನು ಹಿಡ್ದಿಲ್ರಿ. ಚಪಾತಿ ಹಿಟ್ಟು ಅದೇನೋ ಅಂತೀವಲ್ಲ, ಭಕ್ರಿ ಹೋಗಿ ಚಪಾತಿ ಬಂತು ಡುಮ್ ಡುಮ್ ಕನಂಗ. ಇದು ಇವತ್ತು ಭಕ್ರಿಗೆ ಭಕ್ರಿನೇ ರೆಡಿ ಆಗ್ಲಿಕತ್ತದ್ರಿ. ಸ್ವಲ್ಪ ಹೆಸರು ಹಾಕ್ಕೊಂಡೆ, ಹೆಸರು ಹಾಕ್ಕೊಂಡು ಇನ್ನು ಭಕ್ರಿ ಸ್ಟಾರ್ಟು ನೋಡ್ರಿ. ಇವತ್ತಿನ ಸ್ಪೆಷಲ್ಲು ಭಕ್ರಿ ಮತ್ತು ಕಡ್ಲಿ ಪಲ್ಯ. ಭಾಳ ಅಂದ್ರೆ ಭಾಳ ಟೇಸ್ಟಿ ಊಟ. ನಮ್ಮ ಮನೆಯೊಳಗೆ ಇಷ್ಟ ಆದ್ರೆ ಸಾಕ್ರಿ. ನಮ್ಮ ಮನೆಯವರಿಗೆಲ್ಲ ಭಕ್ರಿ ಒಂದು ಇದ್ದು ಅಂದ್ರೆ ಏನೂ ಬೇಡ. ಒಂದೊಂದು ಸರಿ ಪಲ್ಯ ಇರಲಿಲ್ಲ ಅಂದರೂ ನಡೀತದ್ರಿ. ಯಾಕಂದ್ರೆ ಶೇಂಗಾ ಹಿಂಡಿ, ಅಗಸಿ ಹಿಂಡಿ ಅವೆಲ್ಲ ಇದ್ದಿರ್ತಾವ, ಅಂದ್ರೆ ಚಟ್ನಿ ಪುಡಿಗಳು. ಅದಕ್ಕೆ ಮೊಸರು ಹಾಕೊಂಡು ತಿಂದ್ಬಿಡ್ತಾರೆ. ರಂಜಕ ಇರ್ತದ, ಅದಕ್ಕೆ ಎಣ್ಣೆ ಹಾಕೋತಾರ. ನಮ್ಮ ಸೈಡೆಲ್ಲ ಇದೇ ಭಾಳ ಪ್ರೀತಿ ಊಟ. ಖರೆ ಅಂದ್ರೆ ಎಲ್ಲ ಎರಡೆರಡು ಥರದ ಪಲ್ಯಗಳು ಬೇಕು ಅಂಥವೇನು ಇರಂಗಿಲ್ರಿ. ಅದರೊಳಗೂ ಕಡ್ಲಿ ಪಲ್ಯ ನೋಡ್ರಿ ಎಷ್ಟೊಂದು ಇತ್ತಿಲ್ರಿ ನಾನು ಹಾಕಿದಾಗ. ಈಗ ಕರಿಗಿ ಸ್ವಲ್ಪ ಆಯಿತು, ಕರಗ್ತದ್ರಿ ಇದು ಪಲ್ಯ, ಎಳಿ ಪಲ್ಯ ಅದಲ್ರಿ. ಈಗ ಬಕ್ರಿ ಸ್ಟಾರ್ಟ್ ಮಾಡೋಣ್ರಿ.
ಪಲ್ಯ ಅಂತೂ ರೆಡಿ ಆಯಿತು. ಇಷ್ಟ ಸಿಂಪಲ್ ಆದ ಅಡುಗೆ, ಅರ್ಧ ಗಂಟೆ ಒಳಗೆ ಅಡುಗೆ ಮುಗಿದು ಬಿಡ್ತದೆ ನೋಡ್ರಿ. ಮತ್ತು ಸಾಯಂಕಾಲ ಏನಪ್ಪ ಅಂತಂದ್ರೆ ನಮ್ದಂತೂ ಟಿಫನ್ನೇ ಇರ್ತದ್ರಿ ಸಾಯಂಕಾಲ. ಹಿಂಗಾಗಿ ಟಿಫಿನೇ ಮಾಡಿಬಿಡ್ತೀನಿ ನೋಡ್ರಿ.
ಮಸ್ತ ತಿಂದ.
ತಿಂದಿನ ಚಲೋ ಆಗ್ಯಾವ. ಒಂದಿಷ್ಟು ನಮ್ಮ ಫ್ಯಾಮ್ಲಿಯರ್ಸ್ ಒಳಗೆ ಲರ್ನರ್ಸ್ ಇದ್ದಾರೆ, ಅವರಿಗೆಲ್ಲ ಭಕ್ರಿ ಹೇಳಿ ಕೊಡ್ಬೇಕಾಗ್ಯದ. ಅದಕ್ಕೊಂದು ದಿವಸ ಟೈಮ್ ಯಾವಾಗ ಬರ್ತದೋ ನೋಡ್ಬೇಕು ನೋಡ್ರಿ. ನಾ ಅಪ್ಪ ಹಿಂಗೆ ಮಾಡ್ತಿದ್ರು ಚಪಾತಿ, ಭಕ್ರಿ, ಬದ್ನಿಕಾಯಿ ಪಲ್ಯ. ಏನು ಪಲ್ಯ? ಬದ್ನಿಕಾಯಿ ಪಲ್ಯ ಎಣ್ಣೆ ಮಸ್ತ್ ಹಾಕಿ ಮಾಡೋರು ನಿಮಗೆ. ಬದನೆಕಾಯಿ ರಸ ಪಲ್ಯ ಹ್ಞೂ ಇರ್ಬೇಕಾಯ್ತಲಿ ನಿಮಗೆಲ್ಲ ಭಾಳ ಇನ್ಸ್ಪಿರೇಷನ್ ಆಗ್ತದೆ. ನೋಡು.
ಹೌದು, ನಂಗೂ ಅದ ಅನಿಸ್ತು.
ನಡಿಯಪ್ಪ, ನಂಗೆ ಬಿಡ್ಬಾ.
ನೋಡ್ರಿ, ಹದಿನೈದು ಇಪ್ಪತ್ತು ನಿಮಿಷನ್ಯಾಗ ನನ್ನ ಅಡುಗೆ ಆಯಿತು. ಹಿಂಗೇನ್ರ ಒಂದೊಂದು ಸರಿ ಫಾಸ್ಟಾಗಿ ಅಡುಗೆ ಆಗಿರ್ತದಲ್ರಿ, ಅವಾಗ ಬರ್ಷನ್ ಕಟ್ಟಿ ಎಲ್ಲ ತೊಳ್ಕೊಂಬಿಡ್ತೀನಿ ರೀ. ಇಲ್ಲ ಅಂದ್ರೆ ಒಂದೊಂದು ಸರಿ ಬರ್ಷನ್ ಕಟ್ಟಿ ಹಂಗೆ ಬಿಟ್ಟು ಹೋಗಿರ್ತೀನಿ ರೀ, ಟೈಮ್ ಆಗಿರ್ತದೆ. ಅವಾಗ ಮನೆಗೆ ವಾಪಸ್ ಬಂದ ತಕ್ಷಣ, ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದ ತಕ್ಷಣ ತೊಳೆಯೋದು ನೋಡ್ರಿ. ಕೆಲಸ ಎಲ್ಲಿಗೆ ಎಷ್ಟು ಸ್ಟಾಪ್ ಆಗ್ತದೋ ಟೈಮ್ ಆಗುವವರೆಗೂ ಮಾಡೋದು, ಆಮೇಲೆ ಬಂದ ತಕ್ಷಣ ಕಂಪ್ಲೀಟ್ ಮಾಡೋದು. ಈಗ ಬರ್ಷನ್ ಕಟ್ಟಿ ಎಲ್ಲ ತೊಳ್ಕೊಂಡು ಇನ್ನೊಂದು ಕೆಲಸ ಮಾಡ್ಕೋಬೇಕಾಗ್ಯದ್ರಿ. ನಾ ತಿರುಗಿ ಒಂದು ನಾಲ್ಕೈದು ದಿವಸ ಆಯಿತು, ಸಂಡೇನೂ ಆಗಲಿಲ್ಲ. ಏನಪ್ಪ ಅಂತಂದ್ರೆ ಮಸಾಲೆ ಪುಡಿ ಡಬ್ಬಿ ರೀ, ಅದು ತೊಳಿಲಾರ್ದ ಮತ್ತೊಂದು ಎರಡು ತಿಂಗಳೇ ಆಯ್ತು ರೀ. ಅದಕ್ಕೆ ಮಸಾಲೆ ಪುಡಿ ಡಬ್ಬಿ ತೊಳ್ಕೊಂಡು ತೊಳೆದು ಅದರೊಳಗೆಲ್ಲ ಅರಿಶಿನ, ಖಾರ ಪುಡಿ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಇವೆಲ್ಲ ಹಾಕಬೇಕಾಗ್ಯದ್ರಿ. ಅದಕ್ಕೆ ಮಸಾಲೆ ಪುಡಿ ಡಬ್ಬಿ ತೊಳಿಲಿಕತ್ತೀನಿ. ಇನ್ನೊಂದು ಹೇಳ್ಬೇಕು ನಾನು, ನಾವು ಈಗ ಆನ್ಲೈನ್ ಒಳಗೆ ಒಂದು ಮಸಾಲೆ ಪುಡಿ ಡಬ್ಬಿ ತರಿಸಿದ್ವಿ, ನಿಮಗೆ ತೋರಿಸಿದ್ದೆ ನಾನು. ಹಿತ್ತಾಳಿದು ಒಟ್ಟ ಚಲೋ ಬರಲಿಲ್ಲ ರೀ ಅದು. ಅದಕ್ಕೆ ನೀವು ಅಂಥದ್ದು ಆನ್ಲೈನ್ ಒಳಗೆ ನೋಡಿ ತರಿಸ್ರಿ. ನನ್ನ ಮಗಳು ಹಾಕಿದ್ಲು ರೀ, ಆ್ಯಕ್ಚುಲಿ ನಾ ಬ್ಯಾಡ್ ಅಂತ ಹೇಳಿದ್ದೆ, ಆನ್ಲೈನ್ ಒಳಗೆ ಎಂಥದ್ದು ಬರ್ತದೋ ಏನೋ, ಹಿತ್ತಾಳಿದು ಚಲೋ ಬರಲಿಕ್ಕಿಲ್ಲ ಬ್ಯಾಡ ಅಂತಂದ್ರು ಸತೇಕಾಕಿ ಇಲ್ಲಮ್ಮ ಚಲೋ ಬರ್ತಾವಂತ ಹೇಳಿ ಹಾಕಿದ್ಲು ರೀ. ಅದೇನು ಅಷ್ಟು ಚಲೋ ಬರಲಿಲ್ಲ ರೀ. ಅದಕ್ಕೆ ಆನ್ಲೈನ್ ಒಳಗೆ ಮಸಾಲೆ ಪುಡಿ ಡಬ್ಬಿ ತರಿಸ್ರಿ, ಸ್ಟೀಲಿಂದ ಇದ್ರೆ ಓಕೆ, ಹಿತ್ತಾಳಿದ ಮಾತ್ರ ನಮಗಂತೂ ಚಲೋ ಬಂದಿಲ್ಲರ. ಮತ್ತು ಅದಕ್ಕೆ ಹೇಳ್ದೆ, ಯಾಕಂದರೆ ಸುಮ್ಮನೆ ತರಿಸಿ ಮತ್ತು ಮೋಸ ಹೋಗ್ಬಾರ್ದಲ್ರಿ, ಅದ್ರ ಸಲುವಾಗಿ ಹೇಳಕತ್ತೀನಿ. ಈಗ ಮಸಾಲೆ ಪುಡಿ ಡಬ್ಬಿ ಎಲ್ಲ ತ ತೊಳ್ಕೊಂಡು ಇದನ್ನು ಯಾಕೆ ತೋರಿಸ್ಲಿಕತ್ತೀನಿ ಅಂತಂದ್ರೆ, ಅದೊಂದು ಮಸಾಲೆ ಪುಡಿ ಡಬ್ಬಿ ಅರೇಂಜ್ಮೆಂಟ್ ನಾನು ಈಗಾಗಲೇ ಒಂದು ವರ್ಷ, ಎರಡು ವರ್ಷ, ಒಂದು ವರ್ಷದ ಹಿಂದೆ ಹೇಳಿದ್ದೆ. ಮತ್ತು ಹಂಗೆ ನೀವು ನೀವು ಫ್ಯಾಮ್ಲಿಯರ್ಸ್ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ನೀವು ಜಾಯ್ನ್ ಆಗಿರ್ತಾರೆ, ನೀವು ನಮ್ಮ family members, new family members join ಆಗಿರ್ತಾರೆ. ಅದರ ಸಲುವಾಗಿ ಅವ್ರಿಗೆ ಒಂದಿಷ್ಟು ಟಿಪ್ಸ್ ಹೇಳಬೇಕಲ್ರಿ. ಅದಕ್ಕೆ ಹೆಂಗೂ ಟೈಮ್ ಇತ್ತು, ಇದೊಂಚೂರು ವಿಡಿಯೋ ಮಾಡ್ಕೊಂಡು ಬಿಡೋಣ ಅಂತ ತಿಳ್ಕೊಂಡು ಅದನ್ನು ವಿಡಿಯೋ ಮಾಡೀನಿ ನೋಡ್ರಿ.
ಮಸಾಲೆ ಪುಡಿ ಡಬ್ಬಿ ಅರೇಂಜ್ಮೆಂಟ್ ಫಸ್ಟ್ ಅರಿಶಿನ ಕುಂಕುಮ ಏರಿಸಿ. ಮಸಾಲೆ ಪುಡಿ ಮಸಾಲೆ ಅಂದ್ರೇ ಲಕ್ಷ್ಮೀದೇವಿ ನೋಡ್ರಿ. ನಾವು ಕಾಂತಾರ ಪಿಕ್ಚರ್ ಒಳಗೆ ನೋಡ್ತೀವಿ, ಮಸಾಲೆ ತೋಟದ ಅದು ಕಾಂತಾರ ನೋಡ್ರಿ ಇಲ್ರಿ, ಅಂದ್ರೆ ಅದ್ರೊಳಗೆ ಲಕ್ಷ್ಮೀದೇವಿ ಇರ್ತಾಳ್ರಿ. ದೇ ದೈವಿ ದೈವಿ ಶಕ್ತಿ ಇದ್ದೇ ಇರ್ತದ, ದೇವತಾ ಸ್ಥಾನ ಇರ್ತದ. ಅದಕ್ಕೆ ಮಸಾಲೆ ಪುಡಿ ಡಬ್ಬಿಗೆ ಅರಿಶಿನ ಕುಂಕುಮ ಏರಿಸಿ ಒಂದು ರೂಪಾಯಿ ನಾಣ್ಯ ಅದನ್ನು ಅರಿಶಿಣದ ಕೆಳಗಿಡ್ಬೇಕ್ರಿ. ಅದು ಇಷ್ಟು ಚೇಂಜಸ್ ಆಗ್ತದ್ರಿ ನೋಡ್ರಿ ನೀವು ಬೇಕಿದ್ರೆ. ಅದೇನು ಹಂಗಿಟ್ರೆ ಅದಕ್ಕೆ ಅದಕ್ಕೆ ಏನು ಸಂಬಂಧ ಅಂಥೇಳಿ ಇವೆಲ್ಲ ಕ್ವಶನ್ಸ್ ಹಾಕೋರಿದ್ರಿ ಅಂತಂದ್ರೆ ನಿಮಗೆ ನಂಬಿಕೆ ಇರಲಾರ್ದವ್ರು ಇಡ್ಲಿಕ್ಕೆ ಹೋಗಬೇಡ್ರಿ. ಯಾರಿಗೆ ನಂಬಿಕೆ ಅದನೋ ಇಡ್ರಿ, ಇಲ್ಲ ಅಂದ್ರೆ ಅದಕ್ಕೊಂದು ಹತ್ತು ಪ್ರಶ್ನೆಗಳನ್ನು ಕೇಳೋರಿದ್ರಿ ಅಂದ್ರೆ ದಯಮಾಡಿ ಇಡ್ಲಿಕ್ಕೆ ಹೋಗ್ಬೇಡ್ರಿ, ಅದನ್ನು ಫಾಲೋ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದ್ದದ್ದನ್ನೇ ಹೇಳಬೇಕು. ಈ ಕೆಲವೊಬ್ರು ಅಂಥವೆಲ್ಲ ಕೇಳ್ತಿರ್ತಾರೆ, ಅಂದ್ರೆ ಅದಕ್ಕೆ ಅದಕ್ಕೆ ಏನು ಸಂಬಂಧ, ಅದೇನು ಒಂದು ರೂಪಾಯಿ ನಾಣ್ಯ ಅದು ನಮ್ಮ ಅತ್ತೆ ಇಡ್ತಿದ್ಲು, ಅದರಿಂದ ನನಗೂ ಚೇಂಜಸ್ ಅನ್ಸ್ಯದ ಅಂದ್ರೆ ಒಬ್ಬೊಬ್ರು ಒಂದೊಂದು ಕೇಳ್ತಿರ್ತಿರಲ್ಲ, ಅದಕ್ಕೆ ಶೇರ್ ಮಾಡಿಕೊಂಡೆ. ನೀವು ಹಿಂಗೇನ್ರ ಅರೇಂಜ್ ಮಾಡ್ತಿದ್ರಿ ಅಂದ್ರೆ ಅರಿಶಿಣ ಕೆಳಗೆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಮಸಾಲೆ ಪುಡಿ ಡಬ್ಬಿ ಅರೇಂಜ್ ಮಾಡಿರಿ. ಅದರದ್ದು ಎಷ್ಟು ಚೇಂಜಸ್ ಆಗ್ತದೆ ಮನೆ ಒಳಗೆ, ಒಂದು ದುಡ್ಡಿನಿಂದ ಅನ್ರಿ, ಆರ್ಥಿಕ ಪರಿಸ್ಥಿತಿ ಎಲ್ಲನೇ ಅಷ್ಟು ಒಂದು ರೂಪಾಯಿ ನಾಣ್ಯದಿಂದ ಸುಧಾರಿಸ್ತದೆ ನೋಡ್ರಿ. ನೋಡ್ರಿ ಇವತ್ತಿನ ಪೂಜಾ ಇಷ್ಟು. ಇಷ್ಟಾದ್ಮೇಲೆ ಸಾರೀಸ್ ಕೇಳ್ತಿದ್ರಿ. ಕಲ್ಯಾಣಿ ಕಾಟನ್ ಎಲ್ರಿಗೂ ಇಷ್ಟ ಆಗುವಂಥ ಸೀರೆ ಕಲ್ಯಾಣಿ ಕಾಟನ್. ಅದರ ಒಳಗೆ ಚೆಕ್ಸ್ ಕಲ್ಯಾಣಿ ಕಾಟನ್ ಬಂದಾವ್ರಿ. ಚೆಕ್ಸ್ ಕಲ್ಯಾಣಿ ಕಾಟನ್ ಮತ್ತು ಒಂಬತ್ತು ವಾರಿ ಸೀರೆ ನೈನ್ ಯಾರ್ಡ್ ಸಾರಿನೂ ಬಂದಾವ್ರಿ. ಅವನ್ನೂ ಕೂಡ ನಾನು ಅಪ್ಲೋಡ್ ಮಾಡೀನಿ ನೋಡ್ರಿ. ನಿಮಗೆ ಯಾವ ಬೇಕು ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ಮತ್ತು ರೇಟ್ ಕೂಡ ಅದ, ನಿಮ್ಗೆ ವಾಟ್ಸಪ್ ನಂಬರ್ನು ಸ್ಕ್ರೀನ್ ಮೇಲದ, ಯಾವ್ದು ಬೇಕು ಅದನ್ನು ತಗೋಬಹುದು. ಆರ್ಡ್ರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.